ಸೊಸೈಟಿಗಳು ಮುಂದೆ ಬಂದು ನಮಗೆ ಬೆಂಬಲವನ್ನು ಸೂಚನೆ ಕೂಡ ಮಾಡಿದರು ಆದರೆ ಸದ್ಯದ ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ ಇರ್ಬೋದು ಮತ್ತು ಡಿ ಸಿ ಸಿ ಬ್ಯಾಂಕ್ ಯಾವ ರೀತಿ ನಡೆಸಬೇಕು ಎಲ್ಲ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ನಾವು ಮತ್ತು ಜಿಲ್ಲಾ ಮಂತ್ರಿಗಳು ಒಂದು ಸುದೀರ್ಘವಾದಂಥ ಒಂದು ಚರ್ಚೆ ಕೂಡ ಮಾಡಿದ್ವಿ ಸುಮಾರು ಒಂದು ಗಂಟೆ ಮೇಲೆ ನಮ್ಮದು ಅವ್ರದ್ದು ಚರ್ಚೆ ಆಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆ ಕಣದಿಂದ ಹಿಂದೆ ಸೂಕ್ತ ಅಂತ ಒಂದು ನಿರ್ಧಾರಕ್ಕೆ ಬಂದು ಅದಕ್ಕೆ ಏನೀಗ ಜಿಲ್ಲಾ ಮಂತ್ರಿಗಳೇನು ಹೇಳಿದ್ದಾರೆ ಆ ಒಂದು ನಿರ್ಧಾರಕ್ಕೆ ನಾವು ಭದ್ರತೆವಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಈಗ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಟ್ರೈ ಬೆಳೆಗಾವಿದರೆ ಕೊನೆಗಳಿಗೆ ವಾಪಸ್ ತಗೊಂಡಿದ್ದು ಬ್ಯಾಂಕ್ ಹೋಗೋ ಟೈಮ್ ಹಂಗೆ ಹೇಳಾಕೆ ಬರೋದಿಲ್ಲ ರೀ ನಮ್ಗೆ ಇನ್ನೂ ವಯಸ್ಸು ಭಾಳ ಚೆನ್ನದ ಐತಿ ಅವಕಾಶಗಳು ಸಾಕಷ್ಟು ಬರ್ತಾವೆ ಅದರ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ ಮಾತನ್ನು ಕೇಳಬೇಕಾಕತಿ ಅದನ್ನು ಕೇಳಿದಾಗ ನಮ್ಗೆ ಅವಕಾಶಗಳು ಬರ್ತಾವೆ ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕು ರೈತರಿಗಾಗಿರುವಂಥ ಬ್ಯಾಂಕು ನಮ್ಮ ಒಂದು ಸಹಕಾರ ಸಪೋರ್ಟು ಅದಕ್ಕೆ ಯಾವತ್ತು ಇರ್ತತಿ ಸದ್ಯದ ಜಿಲ್ಲಾ ರಾಜಕಾರಣದ ಪರಿಸ್ಥಿತಿಯಲ್ಲಿ ಈಗ ಏನು ಪಾಲಕ್ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ದ ಇದೀವಿ ಮತ್ತು ಫರ್ದರ್ ನಿಮಗೇನೋ ಕ್ಲಾರಿಫಿಕೇಶನ್ ಬೇಕಾಗಿದ್ದರೂ ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು ಮತ್ತು ಅವ್ರಿಗೆನ ಸಂಪರ್ಕ ಮಾಡಿದಲ್ಲಿ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೊಡ್ತಾರೆ ಈಗ ಸದ್ಯಕ್ಕೆ ರಾಜಿ ಸೂತ್ರ ಅನ್ನೋದ್ಕಿಂತ ಸದ್ಯದ ಪರಿಸ್ಥಿತಿಯನ್ನು ಏನು ಸೂಕ್ತ ಐತಿ ನಿರ್ಧಾರ ತಗೊಂಡಿದ್ದೀವಿ ಮುಂಬರುವಂಥ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರಾ ಆ ರೀತಿ ನಾವು ನಡೀಲಿಕ್ಕೆ ಸಿದ್ಧದೇವೆ ಮತ್ತು ಇನ್ನೂ ಸಾಕಷ್ಟು ಅವಕಾಶಗಳು ಇರತ್ತವೆ ಅಂತ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಅಂತ ನಮಗೆ ಭರವಸೆ ಐತೆ ಇಲ್ಲ ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತಗೊಂಡ್ರೆ ಸೂಕ್ತ ಅಂತ ಆ ನಿರ್ಧಾರ ಗ್ರಾಮೀಣ ಗ್ರಾಮೀಣದಿಂದ ಏನು ಚರ್ಚೆ ಆಗಿಲ್ಲ ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ ಹೌದು ಹೌದು ನಮ್ದಲ್ಲಿ ಇಲ್ಲ ಅದೇನು ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ ಅದಕ್ಕಿಂತ ಚರ್ಚೆ ಆಗಬೇಕು ಸಾಕಷ್ಟು ಟೈಮ್ ಐತಿ ಎಲ್ಲ ಚರ್ಚೆ ಆಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಅದು ಇಲ್ಲಿ ಹೊರಗಿನವರು ಒಳಗಿನವರು ಅಂತ ಏನಾಗೋದಿಲ್ಲ ಬಟ್ ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತಗೋತಾರೆ ಈಗ ನಮ್ಮನ್ನು ನೀವು ಜಾಸ್ತಿ ಇಕ್ಕಟ್ಟಿನಾಗ ಶಿಕ್ಷಕ ಹೋಗ್ಬೇಡ್ರಿ ಎಲ್ಲ ಒಳ್ಳೇದಾಗೈತಿ ಅವ್ರು ತೊಗೊಂಡಿದ್ದ ನಿರ್ಧಾರ ಚಲೋ ಐತಿ ಆ್ಯಂಡ್ ಮತ್ತು ಆ ನಿರ್ಧಾರ ಜೊತೆ ನಾವು ಅದೇವಿ ಎಲ್ಲ ಸರಿ ಐತಿ ಮುಂಬರುವಂಥ ದಿನದಲ್ಲಿ ಈಗ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಐತಿರಲ್ಲ ಇದು ಹಿಂಗೆ ಚಂದಿದ್ರಿಂದ ನಮಗೂ ಎಲ್ಲ ಚಲೋ ಎಲ್ಲಾರಿಗೂ ಚಲೋ ಅಭ್ಯರ್ಥಿ ಎಲ್ಲಿ ಖಾನಪುರದ ನಮಗೇನು ಗೊತ್ತಿಲ್ಲ ರೀ ಈಗೇನು ನಮಗೇನು ಖಾನಾಪುರದ ಏನು ಗೊತ್ತಿಲ್ಲ ಆದ್ರೆ ಬಟ್ ಕಣಾಪುರ ತಾಲೂಕಿನ ಕೆಲಸಗಳಿರ್ಬೋದು ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ ಎಮ್ ಎಲ್ ಸಿ ಆಗೇ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವೆ ನಮ್ಮ ಸರ್ಕಾರ ಐತಿ ಪಾಲಕ್ ಮಂತ್ರಿನೂ ಸಹಕಾರ ಕೊಡ್ತಾರೆ ನಮ್ಮ ಕೆಲಸಗಳು ಮುಂದುವರಿತಾವೆ ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವೆ ಎಲ್ಲರೂ ನಮ್ಮ ಅದಾರ ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬೇಜಾರಾಗೈತಿ ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗಿತಿ ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರೆದೇನೆ ಅವ್ರನ್ನೂ ಎಲ್ಲರೂ ಕಾನ್ಫಿಡೆನ್ಸ್ನಾಗೆ ತಗೋತೀವಿ ಅವ್ರನ್ನೂ ಕಾನ್ಫಿಡೆನ್ಸ್ನಾಗೆ ತಗೊಂಡು ನಮ್ಮ ಕೆಲಸಗಳನ್ನ ಪ್ರಾರಂಭ ಇಡ್ತಾವೆ ಕಣಾ ಇಲ್ಲ ನೋಡಿ ಸರ್ ನೀವು ಆರು ದಿನದಿಂದ ತಯಾರು ಮಾಡಬಾರ್ದು ಈಗ ಅಲ್ಟಿಮೇಟ್ ಏನ ಅಲ್ಲಿ ಒತ್ತಬೇಕು ಇಲ್ಲ ನಿಮ್ಗೇನು ಇಲ್ಲಿ ಅಂತ ಹೊಲ ಆಗಾಕತ್ತ ರೀ ಮಾಡ್ತೀವಿ ಇಲ್ಲ ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೀವಿ ಈಗ ಜಿಲ್ಲಾ ಮಂತ್ರಿಗಳ ಡಿಸಿಷನ್ ತೊಗೊಂಡಿದ್ ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನ್ಸೋದಿಲ್ಲ ಅವ್ರು ನಿರ್ಧಾರ ತಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬದ್ದು ಅದೀವಿ ಮುಂದಿನ ದಿನಮಾನದಾಗ ಏನು ಮಾಡಬೇಕು ಅದನ್ನ ಚರ್ಚೆ ಮಾಡ್ತೇವೆ ಅಷ್ಟು ಅಷ್ಟು ತ್ಯಾಂಕ್